364 ದಿನ, 54 64, ಸ್ವಲ್ಪ ಮ್ಯಾಥ್ಸು. 364 ದಿನದಲ್ಲಿ, 54 ದಿನದಲ್ಲಿ ನೀವು ಕನ್ಫ್ಯೂಸ್ ಮಾಡ್ತಾ ಇದ್ದೀರಾ ಈಗ. 5 ಅಥವಾ 6? ನಾನು ಹೇಳ್ತಾ ಇದ್ದೀನಿ ಬಿಡಿ ಪಾಪ ನನ್ನನ್ನು. 354 ದಿನದಲ್ಲಿ ಇದೊಳ್ಳೆ ತಮಾಷೆ ಆಯ್ತಲ್ಲ. ಓಕೆ, ವರ್ಷ ಇಡೀ ಆಗ್ಬೋದಾ? ವರ್ಷ ಇಡೀ ಒಂದು ದಿನ ಮಹಿಳೆಯನ್ನ ಊಹಿಸಿದ್ಲೆ ಮನೆಯನ್ನ, ಸಮಾಜವನ್ನ ನೆನಪಿಸ್ಕೊಳ್ಳಿ.
ಭರತ್ ಏನಂದ? ಏಯ್, ಯಾರವನು?
ಕನ್ನಡ ಬರಲ್ಲ ಯಾರು ಹೇಳ್ತಾರೆ?
ಏನೀಗ ಉರ್ದು ಎಲ್ಲ ಮಾತಾಡ್ತಾ ಇದ್ದೀನಿ. ಆ್ಯಂಡ್ ಯಾರು ಅದನ್ನ ಹೇಳಿದ್ರು ಕನ್ನಡ ಬರಲ್ಲ ಅಂತ ಹೇಳಿ ರೆಕಾರ್ಡ್ ಮಾಡಿ take action against them. This is very stupid. ನಾಚಿಕೆ ಆಗ್ಬೇಕು ಅವನಿಗೆ. ಅದನ್ನ ಹೇಳಿ ಯಾರವರು ಟೀಚರ್ ಯಾರಿದ್ದಾರೆ BO, no, this has to be taken up very seriously.
S,
ವಿದ್ಯಾಮಂತ್ರಿ ಕನ್ನಡ ಬರಲ್ಲ ಅಂತ ಹೇಳಿ ಯಾರೋ ಹೇಳ್ದ ಅಲ್ಲ.
ವಿದ್ಯಾಮಂತ್ರಿ ಹೇಳಿದ್ದಾರೆ.
ಯಾ ಕರೆಕ್ಟಾ?
ಹೌದಾ? ಬರೀ ಕನ್ನಡ ಬರಲ್ಲ ಅಂತ ವಿದ್ಯಾಮಂತ್ರಿ ಹೇಳಿದ್ದಾರೆ.
No no, yeah they said no, you have to take action.
Will take action. Yeah, of course.
ನಾನು ಅದನ್ನ ಸುಮ್ಮನೆ ಕೂತ್ಕೊಳ್ಳೋದಕ್ಕಾಗೋದಿಲ್ಲ.
ಹೌದೌದು.
ಓಕೆ, ಅದು ಯಾರು ಅಂತ ಹೇಳಿ ನೋಡಿ.
ಸ್ನೇಹಿತರೆ, ಒಂದು ವರ್ಷಕ್ಕೆ ಎಷ್ಟು ದಿನ? 354, 364, 365, 366. ಒಂದು ವರ್ಷಕ್ಕೆ ಎಷ್ಟು ದಿನ? ನಮ್ಮ ರಾಜ್ಯ ಸರ್ಕಾರದ ಲಕ್ಷ್ಮೀ ಹೆಬ್ಬಾಳ್ಕರ್ ಸಚಿವರು ಹೇಳ್ತಾರೆ, ಮಹಿಳಾ ಮತ್ತು ಮಕ್ಕಳ ಖಾತೆಯ ಸಚಿವರು ಹೇಳ್ತಾರೆ, ವೇದಿಕೆಯ ಮೇಲೆ ಹೇಳ್ತಾರೆ, ಕೊನೆಗೆ ಕನ್ಫ್ಯೂಷನ್ ಆಗಿ ವರ್ಷವಿಡೀ ಅಂತ ಹೇಳ್ತಾರೆ. ಇದು ನಮ್ಮ ರಾಜ್ಯದ ಪರಿಸ್ಥಿತಿ, ನಮ್ಮ ದೇಶದ ಪರಿಸ್ಥಿತಿ ಏನು ಹೊರತಾಗಿಲ್ಲ ಇದಕ್ಕೆ. ನಮ್ಮ ರಾಜ್ಯದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನಿಗೆ ಕನ್ನಡ ಬರೋದಿಲ್ಲಂತೆ ಓಪನ್ ಆಗಿ ಹೇಳ್ತಾರೆ. ಈ ರಾಜ್ಯದ ಹಿಂದುಳಿದ ವರ್ಗದ ಸಚಿವರು ಹೇಳ್ತಾರೆ, ಬೋರ್ಡ್ ಮೇಲೆ ಬರೀತಾರೆ, ಒಂದು ಕನ್ನಡ ಪದ ಬರೀಲಿಕ್ಕೆ ಬರೋದಿಲ್ಲ, ಒಂದು ಕನ್ನಡ ಪದ ಬರೀಲಿಕ್ಕೆ ಬರೋದಿಲ್ಲ. ಇದು ನಮ್ಮ ರಾಜ್ಯದ ಪರಿಸ್ಥಿತಿ, ನಮ್ಮನ್ನು ಆಳುವಂಥವರ ಪರಿಸ್ಥಿತಿ. ಈ ದೇಶವನ್ನ ಆಳುವಂತಹ ಪ್ರಧಾನಮಂತ್ರಿಗಳ ಏನು ಡಿಗ್ರಿ ಓದಿದಾರ ಇಲ್ವಾ ಅನ್ನೋದನ್ನೇ ಕನ್ಫ್ಯೂಷನ್. ಅವರು ಭಾವನಾತ್ಮಕವಾಗಿ ಮಾತನಾಡ್ಕೊಂಡು ಎಲ್ಲವನ್ನೂ ಮರೆಸ್ಬಿಡ್ತಾರೆ. ಇಡೀ ದೇಶವನ್ನು ಆಳುವಂತಹ ಪ್ರಧಾನಮಂತ್ರಿ ಏನು ಅಮೆರಿಕಾದಲ್ಲಿ ಹೋಗಿ ವೈಟ್ ಹೌಸ್ನಲ್ಲಿ ಏನು ಪತ್ರಿಕಾಗೋಷ್ಠಿ ಮಾಡ್ತಾರೆ, ಒಂದೇ ಒಂದು ಮಾತು ಆಡ್ದಂಗೆ ಕುತ್ಕೊಂತಾರೆ. ಅವರಿಗೆ ಟ್ರಾನ್ಸ್ಲೇಟರ್ ಹಿಂದ್ಗಡೆ ಕುತ್ಕೊಂಡು ಟ್ರಾನ್ಸ್ಲೇಟರ್ ಇದ್ರೂ ಸಹ ಅಲ್ಲಿ ಉತ್ತರ ಕೊಡ್ಲಿಕ್ಕೆ ಆಗದಂತಹ ಪರಿಸ್ಥಿತಿ ನಮ್ಮ ಪ್ರಧಾನಮಂತ್ರಿಗಳದ್ದು. ನಮ್ಮ ಭಾರತ ದೇಶ 141 ಕೋಟಿ ಜನಸಂಖ್ಯೆಯನ್ನು ಒಂದು ನಂಬರ್ 1 ಸ್ಥಾನದಲ್ಲಿದೆ. ನಂಬರ್ 1 ಸ್ಥಾನದಲ್ಲಿ ಇವತ್ತು ಭಾರತದ ಜನಸಂಖ್ಯೆ ಇದೆ 141 ಕೋಟಿ. ಇಡೀ ವಿಶ್ವದಲ್ಲೇ ಮೊದಲನೇ ಸ್ಥಾನದಲ್ಲಿ ಭಾರತ ಇದೆ, 141 ಕೋಟಿ ಜನಸಂಖ್ಯೆಯನ್ನು ಹೊಂದ್ಕೊಂಡು. ಆದರೆ ನಮ್ಮ ಭಾರತ ದೇಶದಲ್ಲಿ 141 ಕೋಟಿ ಜನಸಂಖ್ಯೆ ಇದ್ರೂ ಸಹ ನಮ್ಮ ಭಾರತವನ್ನು ಆಳುತ್ತಿರುವಂಥವರ ಅವರ ಶೈಕ್ಷಣಿಕ ಗುಣಮಟ್ಟ ಎಷ್ಟಿದೆ? ಅವರಿಗೆ ನಾವು ಏನ್ ಮಾಡ್ತಾ ಇದ್ದೀವಿ, ಏನ್ ಮಾಡಬಾರ್ದು ಅನ್ನೋದೇ ಗೊತ್ತಿಲ್ಲ ಅವರಿಗೆ. ಅವರು ಭಾವನೆಗಳನ್ನ ಬಿತ್ಕೊಂಡು ಯಾವುದೋ ಒಂದು ಏನೋ ಇದ್ರ ಮೇಲೆ, ಕುಟುಂಬ ರಾಜಕಾರಣದ ಮೇಲೆ ಅವರ ಅಧಿಕಾರಕ್ಕೆ ಬರ್ತಾರಲ್ಲ. ನೋಡಿ, ನಮ್ಮ ಕಣ್ಣು ಮುಂದೆ ಇರುವಂತಹ ಸತ್ಯ ಅಲ್ವಾ ಇದು? ನಾವೆಷ್ಟು ಮೂರ್ಖರಿದ್ದೀವಲ್ಲ. 141 ಕೋಟಿ ಜನಸಂಖ್ಯೆ ಇಡೀ ವಿಶ್ವದಲ್ಲೇ ನಂಬರ್ 1 ಮಾಡಿರುವಂಥದ್ದು. 141 ಕೋಟಿ ಜನಸಂಖ್ಯೆಯನ್ನ ಇವರು ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ ಅಂತಂದ್ರೆ ನಾವೆಂತಹ ಜನ ಇರಬೇಕು? ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರುವಂಥದ್ದು, ಒಬ್ಬ ಸಚಿವೆಯಾಗಿ ಅವರು ಒಂದು ಅಂಕಿಅಂಶ ಗೊತ್ತಿಲ್ಲ. 365 ದಿನ ಬರುತ್ತೆ, ಕೆಲವೊಮ್ಮೆ ಕೆಲವೊಮ್ಮೆ 366 ದಿನ ಬರುತ್ತೆ ವರ್ಷದಲ್ಲಿ. ಫೆಬ್ರವರಿ 28 ಬಂದಾಗ 365 ಬರುತ್ತೆ, ಫೆಬ್ರವರಿ 29 ಬಂದಾಗ 366 ದಿವಸ ಬರುತ್ತೆ. ಇದು ನಮ್ಮ ರಾಜ್ಯದ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿ ಈ ಮಾತನ್ನ ಹೇಳ್ತಾ ಇರುವಂಥದ್ದು ನಾವು ಕಣ್ಮುಂದೆ ನೋಡ್ತಾ ಇದ್ದೀವಿ. ಶಿವರಾಜ್ ತಂಗಡಿಗೆ ಅವರು ನೋಡ್ತಾ ಇದ್ದೀವಿ. ಇಂತಹ ಸಚಿವರನ್ನ ಪಡೆದಂತಹ ನಮ್ಮ ಕರ್ನಾಟಕ ಧನ್ಯ ಆಗುತ್ತೆ. ಇವತ್ತು ಶಿಕ್ಷಣ ಕ್ಷೇತ್ರಕ್ಕೆ 46,000 ಕೋಟಿ ರೂಪಾಯಿಗಳನ್ನು ಬಡ್ಜೆಟ್ ಅಲ್ಲಿ ಎತ್ತಿಟ್ಟಿದ್ದಾರೆ. ಬನ್ನಿ, ಇವತ್ತು ಶಾಲೆಗಳ ಪರಿಸ್ಥಿತಿಯನ್ನ ತೋರಿಸ್ತೇವೆ ಬನ್ನಿ. ಶಾಲೆಗಳ ಪರಿಸ್ಥಿತಿ ಯಾವ ರೀತಿ ಇದೆ ಅಂತಂದ್ರೆ, ಒಂದು ಶಾಲೆಯಲ್ಲಿ 4 ಮಕ್ಕಳಿಗೆ 2 ಟೀಚರ್ಸು, ಒಂದು ಶಾಲೆಯಲ್ಲಿ 4 ಮಕ್ಕಳಿಗೆ 2 ಟೀಚರ್ಸ್ ಇದ್ದಾರೆ. ಏನು ಸರ್ಕಾರಿ ಶಾಲೆಗಳ ಅವ್ಯವಸ್ಥೆ ನೋಡ್ತೀರಾ? ಒಂದು ಶೌಚಾಲಯ ಇಲ್ಲ, ಒಂದು ಗ್ರಂಥಾಲಯ ಇಲ್ಲ, ಅಲ್ಲಿ ಶಿಕ್ಷಕರ ಕೊರತೆ ಇದೆ, ಮೊಟ್ಟೆ ಕೊಡುವಂಥದಕ್ಕೆ ಕೊರತೆ ಇದೆ, ಎಲ್ಲವೂ ಸಹ ಕೊರತೆ ಇದೆ. ಆದರೂ ಸಹ 40,000 ಕೋಟಿ ರೂಪಾಯಿಯನ್ನ ಶಿಕ್ಷಣಕ್ಕೆ ಎತ್ತಿಡ್ತಾ ಇದ್ದಾರೆ. 4 ಲಕ್ಷ ಕೋಟಿನಲ್ಲಿ 10% 10% ಶಿಕ್ಷಣಕ್ಕೆ ಕೊಡ್ತಾ ಇದ್ದಾರೆ. ಆದರೂ ಸಹ ನಮ್ಮ ಕರ್ನಾಟಕದಲ್ಲಿ ಶಿಕ್ಷಣಕ್ಕೆ ಮೊದಲ ಆದ್ಯತೆ ಇಲ್ಲ. ಸರ್ಕಾರಿ ಶಾಲೆಗಳು ಮುಚ್ಚುತ್ತಾ ಇದ್ದಾವೆ. ನಮ್ಮ ಗೃಹಲಕ್ಷ್ಮಿ ಖಾತೆಗೆ ನುಡಿದಂತೆ ನಡೀತೇವೆ ಅಂತ ಹೇಳಿದಂತಹ ಸರ್ಕಾರ ಇದೇ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಅವರಿಗೆ ಆಕ್ಸಿಡೆಂಟ್ ಆಗಿ ಆಸ್ಪತ್ರೆಯಲ್ಲಿದ್ದಾರಂತೆ, ಅದಕ್ಕೋಸ್ಕರ ಹಣ ಹಾಕೋದು ಲೇಟ್ ಆಯ್ತಂತೆ. ಸಚಿವರಿಲ್ಲ ಅಂತಂದ್ರೆ ಆ ಇಲಾಖೆ ನಡೆಯಲ್ವಾ? ಅದು ಪ್ರೋಸೆಸ್ ರೀ. ಎಷ್ಟು ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ. ಆಯ್ತು, ಗೃಹಲಕ್ಷ್ಮಿ ಹಣ ಬರ್ತಾ ಇದೆಯಾ? ಅದು ಇಲ್ಲ. ಹೇಳ್ದಾಗ ಒಂದ್ ತಿಂಗಳಾಗ್ತಾರೆ, ಆಮೇಲೆ ಸ್ಟಾಪ್ ಮಾಡ್ತಾರೆ. ಪ್ರತಿ ಇಲಾಖೆನಲ್ಲಿ ಈ ರೀತಿಯಾದಂತಹ ಗೊಂದಲಗಳು, ಜನರ ತೆರಿಗೆ ಹಣವನ್ನ ಯಾವ ರೀತಿ ಲೂಟಿ ಮಾಡ್ತಾ ಇದ್ದಾರೆ. ಇಡೀ ಬಡ್ಜೆಟ್ನಲ್ಲಿ 21% ಸಾಲಕ್ಕೆ ಹೋಗ್ತಾ ಇದೆ, ಸಾಲಕ್ಕೆ ಹೋಗ್ತಾ ಇದೆ 21%. 19.5% ಇವರ ಸಂಬಳ ಭತ್ಯೆಗಳಿಗೆ ಹೋಗ್ತಾ ಇದೆ. 40 ಚಿಲ್ಲರೆ ಪರ್ಸೆಂಟ್ ಇವರಿಗೆ ಹೋಗ್ಬಿಟ್ರೆ ಇನ್ನು ಉಳಿದಿದ್ದಂಥದ್ದು ಯಾರಿಗೆ ಕೊಡ್ತಾರ್ರಿ? 55,000 ಕೋಟಿ ರೂಪಾಯಿಯನ್ನ ಇವರು ಗ್ಯಾರಂಟಿಗಳಿಗೆ ಕೊಡ್ತಾ ಇದ್ದಾರೆ, ಜನರಿಗೆ ಹೋಗ್ತಾ ಇದೆ. ಅದು ಓಕೆ, ಕರೆಕ್ಟಾಗಿ ಕೊಟ್ರೆ ಮತ್ತೆ ಎಲ್ಲಿಂದ ಆಗುತ್ತೆ ಡೆವಲಪ್ಮೆಂಟು? 1,40,000 ಕೋಟಿ ರೂಪಾಯಿಯನ್ನ ಈ ವರ್ಷ ಬಡ್ಜೆಟ್ನಲ್ಲಿ ಸಾಲ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರದವರು 149 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ ಈ 10 ವರ್ಷದಲ್ಲಿ. ಪೈಪೋಟಿಗೆ ಬಿದ್ದಿದ್ದಾರೆ, ಪೈಪೋಟಿಗೆ ಬಿದ್ದಿದ್ದಾರೆ. ನೀನು ಮಾಡು, ನಾನು ಮಾಡು ಅಂತೇಳಿ. ಇದು ನಮ್ಮ ದೇಶದ ಪರಿಸ್ಥಿತಿ ಯಾವುದು, ರಾಜ್ಯದ ಪರಿಸ್ಥಿತಿ ಯಾವುದು? ನಾವು ಮೂರ್ಖರಾಗಿ ಮುಟ್ಟಾಳರಾಗಿ 500 ರೂಪಾಯಿಗೆ 1000 ರೂಪಾಯಿಗೆ ಓಟುಗಳನ್ನ ಮಾರ್ಕೊಂಡು ಇವತ್ತು ಜೈಕಾರ ಹಾಕೊಂತ ಇದೀವಲ್ಲ ನಾವು. ನಿಜಕ್ಕೂ ನಮಗೆ ನಾವೇ ಪ್ರಶ್ನೆ ಕೇಳ್ಕೊಂಡ್ರೆ ನಮ್ಮಂತಹ ಮೂರ್ಖರು ಬೇರೆ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ, ಬೇರೆ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. 141 ಕೋಟಿ ಇವತ್ತು ಪತ್ರಿಕೆಯಲ್ಲಿ ಓದ್ತಾ ಇದೆ. 141 ಕೋಟಿ ಜನಸಂಖ್ಯೆಯನ್ನ ದಾಟಿ ಚೀನಾವನ್ನ ಹಿಂದಕ್ಕೆ ಮುಂದಕ್ಕೆ ಹೋಗ್ತಾ ಇದೀವಿ ಹೊರತು ಯಾವುದೇ ಡೆವಲಪ್ಮೆಂಟ್ ಅಲ್ಲಿಲ್ಲ, ಮೇಕ್ ಇನ್ ಇಂಡಿಯಾ ಇಲ್ಲ. ಇವತ್ತು ಏನೋ ಡಾಲರ್ನ ಮುಂದೆ ರೂಪಾಯಿ ಕುಸಿತಾ ಇದೆ, ವಿದೇಶಿ ಸಾಲ ಹೆಚ್ಚಾಗ್ತಾ ಇದೆ, ಜನರ ಕೈನಲ್ಲಿ ಹಣ ಇಲ್ಲ. ಇಡೀ ಭಾರತದ ಅಷ್ಟು ಆಸ್ತಿ ಕೇವಲ 8 ರಿಂದ 9% ಜನರ ಕೈಲಿ ಸಿಗಾಕೊಂಡು ನರಳ್ತಾ ಇದೆ. ಬರೀ ಸುಳ್ಳು, ಬರೀ ಸುಳ್ಳು, ಬರೀ ಸುಳ್ಳು. ಚುನಾವಣೆಗಳಲ್ಲಿ ಘೋಷಣೆ ಮಾಡ್ತಾರೆ, ಚುನಾವಣೆಗಳಲ್ಲಿ ಘೋಷಣೆ ಮಾಡಿರೋದು ಯಾವುದನ್ನು ಮಾಡೋದಿಲ್ಲ. ಇವರು ಗ್ಯಾರಂಟಿಗಳನ್ನ ನೋಡಿ, ಅವ್ರ ಗ್ಯಾರಂಟಿಗಳನ್ನು ನೋಡಿ, ಇವ್ರ ಗ್ಯಾರಂಟಿಗಳನ್ನ ಕೊಡ್ತಾರೆ. ಇಡೀ ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ಪಾತಾಳಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಇವರಂತಹ ಮೂರ್ಖರು ಬೇರೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಿಮಗೆ ಗೊತ್ತಾಗೋದಿಲ್ಲ. ಇವತ್ತು ಸಾಲ ಮಾಡಿ ಸಾಲ ಮಾಡಿ ಇದನ್ನ ಮ್ಯಾನೇಜ್ ಮಾಡ್ತಾ ಇದ್ದಾರಲ್ಲ, ನಾಳೆ ದಿವಸ ಒಂದು 5 ವರ್ಷ 10 ವರ್ಷ ಆದ್ಮೇಲೆ ಏನಾಗುತ್ತೆ ಈ ದೇಶದ ಪರಿಸ್ಥಿತಿ ಅಂತೇಳಿ ಒಂದು ಸಾರಿ ನೀವು ಕುತ್ಕೊಂಡು ಯೋಚನೆ ಮಾಡಿ ನೋಡಿ. ಯಾರ ಹತ್ರನಾದ್ರೂ ನಾವು ಸಾಲ ತಗೊಳ್ತೀವಿ ಅಂತಂದ್ರೆ, ಆ ಸಾಲಕ್ಕೆ ಬಡ್ಡಿ ಕಟ್ತಾ ಇದೀವಿ ಅಂತಂದ್ರೆ ನಾವು ಅವ್ರ ಋಣದಲ್ಲಿರ್ತೀವಿ ಅಂತೇಳಿ, ಅವರ ಋಣದಲ್ಲಿರ್ತೀವಿ ಅಂತೇಳಿ ನಾವು ತಿಳ್ಕೊಳ್ಬೇಕು.
ಇದು ವಾಸ್ತವ ಸತ್ಯ ಕೂಡ. ಸಾಲ ಕೊಟ್ಟವನು ಒಂದಲ್ಲ ಒಂದು ದಿವಸ ಬಂದು ನಮ್ಮ ಮನೆಯಲ್ಲಿ ಕುತ್ಕೊಳ್ತಾನೆ, ಇಡೀ ದೇಶವನ್ನ ಬರ್ಕೊಡು ಅಂತ ಹೇಳ್ತಾನೆ. ಏನ್ ಮಾಡ್ತೀರಿ? ಇದಕ್ಕೋಸ್ಕರ ಸ್ವತಂತ್ರ ಹೋರಾಟ ಮಾಡಿದ್ರ? ಇದಕ್ಕೋಸ್ಕರ ಸ್ವತಂತ್ರ ಹೋರಾಟ ಮಾಡಿದ್ರ? ಯಾತಕ್ಕೆ ಈ ರೀತಿ ಮೂರ್ಖರಾಗಿದ್ದೀರಿ? ಇವತ್ತು ಭಾರತ ಮೊದಲನೇ ಸ್ಥಾನದಲ್ಲಿ ಜನಸಂಖ್ಯೆ, ಎರಡನೇ ಸ್ಥಾನದಲ್ಲಿ ಬೀಫ್ ರಫ್ತು, ಗೋಮಾಂಸ ರಫ್ತಿನಲ್ಲಿ ಭಾರತ ಎರಡನೇ ಸ್ಥಾನದಲ್ಲಿದೆ. ಈ ಎರಡು ಸ್ಥಾನದಲ್ಲಿ ಯೋಚನೆ ಮಾಡ್ಕೊಳ್ಳಿ. ಜನಸಂಖ್ಯೆಯಲ್ಲಿ ಸ್ಫೋಟ ಆಗಿದೆ, ಜನಸಂಖ್ಯೆ ನಿಯಂತ್ರಣ ಮಾಡಿ ಅಂತ ಒಂದು ಕಡೆ ಹೇಳ್ತಾರೆ, ಮತ್ತೊಂದು ಕಡೆ ಹೇಳ್ತಾರೆ ಹೆಚ್ಚು ಹೆಚ್ಚು ಮಕ್ಕಳನ್ನ ಪಡೆಯಿರಿ ಅಂತ ಹೇಳ್ತಾರೆ. ಇಲ್ಲಿ ಗೋಮಾಂಸ, ಗೋಮಾತೆಯನ್ನ ಪೂಜೆ ಮಾಡ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಮುಖ್ಯಮಂತ್ರಿ ಆಗಿರುವಂತ ರಾಜ್ಯಗಳಲ್ಲಿ ಗೋಮಾಂಸದ ರಫ್ತು ಹೆಚ್ಚಾಗುತ್ತೆ. ಅದು ಯಾರು ಮಾಡ್ತಾರೆ ಅಂತಂದ್ರೆ ಕೇಸರಿ ಶಾಲುಗಳನ್ನ ಹಾಕೊಂಡು ಹಿಂದುತ್ವದ ಬಗ್ಗೆ ಮಾತನಾಡುವಂಥವರು ಗೋಮಾಂಸ ರಫ್ತು ಮಾಡ್ತಾ ಇದ್ದಾರೆ. ಇಷ್ಟೇ ವಾಸ್ತವ. ಇದು ಯಾವುದೋ ಸೃಷ್ಟಿ ಅಲ್ಲ, ಕಲ್ಪನೆ ಅಲ್ಲ, ನಡೀತಾ ಇರುವಂತಹ ವಿಚಾರ ನಿಮ್ಮ ಅಕ್ಷರ ಮೀಡಿಯಾ ಹೇಳುತ್ತೆ. ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.